ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಒಂದು ಉಕ್ತಿ ಬರುತ್ತೆ, ಬಹಳ ವಿಶೇಷವಾಗಿ ನೋಡಿ. ಕಾಕಚೇಷ್ಟ ಬಕೋಧ್ಯಾನಂ ಶ್ವಾನನಿದ್ರಾ ತಥೈವಚ ಅಲ್ಪಹಾರಿ ಗೃಹತ್ಯಾಗಿ ವಿದ್ಯಾರ್ಥಿಂ ಪಂಚಲಕ್ಷಣ. ಈ 5 ಲಕ್ಷಣಗಳು ಇರಬೇಕು ವಿದ್ಯಾರ್ಥಿಗಳಿಗೆ. ಅಂದರೆ ಚೇಷ್ಟೆ, ಮಕ್ಕಳು ಮಾಡ್ತಕ್ಕಂಥ ಒಂದು ಚೇಷ್ಟೆ ಕಾಕಚೇಷ್ಟೆ ಅಂತ ಹೇಳ್ತೀವಿ. ಹಾಗೆ ಬಕೋಧ್ಯಾನ, ಒಂದು ಕೊಕ್ಕರೆ ಬಕಪಕ್ಷಿ ಅಂತ ಹೇಳ್ತೀವಿ. ಧ್ಯಾನದಲ್ಲಿ ಏಕಾಗ್ರತೆಯಾಗಿ ಅದು ಶಿಕಾರಿ ಮಾಡುತ್ತೆ, ಹಿಡಿಯುತ್ತೆ, ಮೀನು ಹಿಡಿಯುತ್ತೆ. ಈ ನಾಯಿ ಸ್ವಲ್ಪ ನಿದ್ರೆ ಮಾಡಿ ಥಟ್ ಅಂತ ಎದ್ದೊಳ್ಬಿಡುತ್ತೆ. ಜೊತೆಗೆ ಅಲ್ಪಾಹಾರಿ ಕೂಡ ಆಗಿರಬೇಕು. ಆದರೆ ಮನೆಯನ್ನು ಬದಿಯಲ್ಲಿಟ್ಟು, ಈಗಿನ ಕಾಲದಲ್ಲಿ ಗೃಹ ಬಿಟ್ಟು ಎಲ್ಲ ಒಂದು ಕಡೆ ಆಶ್ರಮದಲ್ಲಿ ಜ್ಞಾನಾರ್ಜನೆ ಮಾಡುವಂಥ ಸ್ಥಿತಿಯಲ್ಲಿಲ್ಲ. ಗೃಹನ ಪರಿಸ್ಥಿತಿನ ಬದಿಗಿಟ್ಟು ಈ ವಿದ್ಯಾರ್ಥಿ ಆದನು ಈ 5 ಲಕ್ಷಣಗಳಿಂದ ಜ್ಞಾನನ ಸಂಪಾದನೆ ಮಾಡಬೇಕು. ಆದರೆ ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಯಾವ ಹಂತಕ್ಕೆ ಹೋಗ್ತಾ ಇದ್ದಾರೆ, ಯೋಚನೆ ಮಾಡಬೇಕು. ಪ್ರಾಯ ಇನ್ನೂ 18 ಆಗಿರೋದಿಲ್ಲ, ಆಗಲೇ ಪ್ರೀತಿ ಪ್ರೇಮ ಅಂತ ಬಹಳ ಮುಂದುವರೆದಿರ್ತಾರೆ. 15-16 ವರ್ಷಕ್ಕೆ ಹುಡುಗಿ ಸವಾಸನೋ ಅಥವಾ ಹುಡುಗನ ಸವಾಸನೋ ಮಾಡಿ ಪ್ರೀತಿ ಪ್ರೇಮ ಅಂತ ಹೇಳಿ ಮನೆ ಬಿಟ್ಟು ಹೋಗಿರೋದು, ಅಥವಾ ಮಾಡಿಕೊಂಡ್ರೆ ಅವನನ್ನೇ ಮಾಡ್ಕೋತೀನಿ, ಹುಡುಗನ ಲಕ್ಷಣ ಇರೋದಿಲ್ಲ ಅಥವಾ ವ್ಯವಸ್ಥೆ ಇರೋದಿಲ್ಲ, ನಿಮಗೆ ಹಿಡಿಸದೇ ಇರತಕ್ಕಂತಹ ಕಾರ್ಯನೇ ಮಾಡ್ತಿರ್ತಾರೆ. ಅಥವಾ ಆ ಸ್ತ್ರೀನೋ ಅಥವಾ ಆ ಹುಡುಗನ್ನ ಕರ್ಕೊಂಡು ಎಲ್ಲಾರ ಹೊರಗಡೆ ಹೋಗಿರ್ತಾರೆ, ಓಡೋಗ್ಬಿಡೋದು. ಪುಣ್ಯಕ್ಕೆ ವಯಸ್ಸು ಕಡಿಮೆ ಇದ್ದರೆ ಮತ್ತೆ ನೀವೇನಾದರೂ ಅದನ್ನು ಕಾನೂನು ರೀತಿಯಾಗಿ ಹೋಗ್ಬಿಟ್ಟು ವಾಪಸ್ ಕರ್ಕೊಂಬರ್ಬೋದು. 18 ಪ್ರಾಯ ದಾಟ್ತು ಅಂದರೆ ಅವರ ಸ್ವತಂತ್ರವಾಗಿರುತ್ತೆ. ಯಾರ ತಂದೆ ತಾಯಿಗಳು ಕೂಡ ಇದನ್ನು ಪ್ರಶ್ನೆ ಮಾಡುವಂಥ ಒಂದು ವ್ಯವಸ್ಥೆ ಇಲ್ಲ. ಯಾವ ಏಜಿನಲ್ಲಿ ಏನು ಮಾಡ್ತಾ ಇದ್ದೀವಿ ಅನ್ನೋದು ಒಂದು ವಿಷಯನ ತಿಳುವಳಿಕೆ ಜ್ಞಾನಕ್ಕೆ ತೆಗೆದುಕೊಳ್ಳದೇ ಇರತಕ್ಕಂಥ ವಯಸ್ಸದು, ಹುಚ್ಚುಕೋಡಿ ವಯಸ್ಸು, ಅದು 18ರ ವಯಸ್ಸು ಸಾಮಾನ್ಯವಾಗಿ ನೋಡ್ತಾ ಇರ್ತೇನೆ. ಪಾಪ ತಂದೆ ತಾಯಿ ಬಹಳ ಮುದ್ದಿನಿಂದ ಬೆಳೆಸಿರ್ತಾರೆ ಮಗಳಿಗೋ ಮಗನಿಗೋ, ತನ್ನ ಮುಂದಿನ ವಾರಸ್ದಾರ, ತನ್ನ ಒಂದು ಬಯಕೆಗೆ ಮೂರ್ತ ಸ್ವರೂಪ ನೀಡತಕ್ಕಂಥವ್ರ ಮಕ್ಕಳು. ತಾನು ಊಟ ಮಾಡ್ತಾನೆ ಇಲ್ಲೋ ಗೊತ್ತಿಲ್ಲ, ತಂದೆ ಆದವನು ತನ್ನ ಮಕ್ಕಳಿಗೋಸ್ಕರ ಬಹಳಷ್ಟು ದುಡಿದು ಕಷ್ಟಪಟ್ಟು ಮನೆಗೆ ತಂದ. ತಾಯಿನೂ ಅಷ್ಟೇ, ಬಹಳ ಪ್ರೀತಿ ಮಮತೆ ವಾತ್ಸಲ್ಯದಿಂದ ಮಗಳು ಓದ್ತಾ ಇದ್ದಾಳೆ ಅಂತ ಹೇಳಿದ್ರೆ ರಾತ್ರಿ 2 ಗಂಟೆ ಆದರೂ ಪರವಾಗಿಲ್ಲ ಟೀ ಕಾಫಿ ಮಾಡ್ಕೊಂಡು ಕೊಡೋಷ್ಟು ಒಂದು ರೀತಿಯಲ್ಲಿ ಸಂಯಮತೆ ತಾಯಿಗಿರುತ್ತೆ. ಇಂತಹ ಪ್ರೀತಿಯ ಮುಂದೆ ಯಾವುದೋ ಒಂದು ದೊಡ್ಡ ಒಂದು ಭ್ರಮೆಯ ಆಕಾರದಲ್ಲಿ ಪ್ರೀತಿ ಪ್ರೇಮ ಅಂತ ಹೇಳಿ ಮನಸ್ಸನ್ನ ಕದಡಿಸಿರ್ತಾರೆ.
ಆ ಮನಸ್ಥಿತಿನ ನಾಶ ಮಾಡಿ ಈ ಪ್ರೇಮ ವಿಚಾರದ ಬಲೆಗೆ ಸಿಕ್ಕಾಕೊಂಡ್ಬಿಡ್ತಾರೆ. ಇಲ್ಲಿ ತಂದೆ ತಾಯಿ ಮಾಡಿದ್ದು ಪ್ರಯೋಜನಕ್ಕೆ ಬರೋದಿಲ್ಲ, ತಾಯಿ ಮಾಡಿದ್ದು ವಿಷಯನೂ ಅಲ್ಲ. ಇವತ್ತು ನಿನ್ನೆ ಹೊಸದಾಗಿ ಬಂದಿರತಕ್ಕಂಥ ಹುಡುಗನ ಹುಡುಗಿನೂ ಸರ್ವಸ್ವ ಆಗಿರುತ್ತೆ. ಈ ದಿಸೆಯಲ್ಲಿ ತನ್ನ ವಿದ್ಯಾರ್ಥಿಯ ಜೀವನವನ್ನು ಕೂಡ ಹಾಳು ಮಾಡ್ಕೊಳ್ಬೋದು, ತನ್ನ ಒಂದು ಕಾರ್ಯ ವಿಚಾರ ವ್ಯವಸ್ಥೆ ಮನೆಯಿಂದನೂ ಕೂಡ ದೂರ ಉಳಿಬೋದು. ಹಾಗೆ ಇಡೀ ನಿಮ್ಮ ಒಂದು ಪರಿವಾರವನ್ನೇ ದೂರ ಇಟ್ಟು ಒಂದು ರೀತಿಯಲ್ಲಿ ಮೆರೆಯುವಂಥದ್ದು ಅಥವಾ ಅಟ್ಟಹಾಸದಲ್ಲಿ ಹೋಗೋದು, ಅಥವಾ ಮುಂದೆ ಅದು ಅನುಭವಿಸೋದು ಬೇರೆ ವಿಷಯ ಇರ್ತದೆ. ಎಲ್ರಿಗೂ ನೋವು ಕೊಟ್ಟು ನೀವೇನು ಅಂಥದ್ದು ಸಾಧಿಸ್ತೀರ, ಏನು ಸಾಧನೆ ಮಾಡ್ತೀರ? ಇವತ್ತು ಮಾಡಿದ್ದು ಪ್ರೀತಿ ಎಷ್ಟೋ ಏನೇನೋ ಆಗಿ ಎಲ್ಲೆಲ್ಲೋ ಹೋಗ್ತದೆ. ಆ ಪ್ರೀತಿನೂ ಕೊನೆಗೊಮ್ಮೆ ಉಳಿಸ್ಕೊಳ್ಳಿಕ್ಕಾಗೋದಿಲ್ಲ. ಯಾಕಂದರೆ ನಿಮ್ಮ ಒಂದು ಸ್ಥಿತಿ ಇನ್ನೂ ಕೂಡ ಅಂಬೆಗಾಲು ಇಡ್ತಾ ಇರ್ತೀರಿ ಜೀವನದಲ್ಲಿ. ಜೀವನ ಅನ್ನೋದು ಏನನ್ನೋದೇ ಅರ್ಥ ಮಾಡ್ಕೊಳೋದೇ ಇರ್ತಕ್ಕಂಥ ಒಂದು ಅತಂತ್ರತೆ ನಿಮ್ಮನ್ನು ಕಾಡ್ತಾ ಇರುತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ಬಂಡ ಧೈರ್ಯ ಮಾಡಿ ಹುಡುಗನಿಂದ ಹುಡುಗಿ ಹೋಗೋದು ಅಥವಾ ಹುಡುಗಿಯಿಂದ ಹುಡುಗ ಹೋಗೋದು, ಮನೆ ಬಿಟ್ಟು ಹೋಗೋದು, ಪ್ರೀತಿ ಪ್ರೇಮ ಅಂತ ಹೇಳ್ಬಿಟ್ಟು ನಿಮ್ಮ ಎಜುಕೇಷನ್ನ ಹಾಳು ಮಾಡ್ಕೊಬೋದು, ಅಥವಾ ಈ ನಿಮ್ಮ ತಂದೆ ತಾಯಿಗಳನ್ನು ದೂರ ಮಾಡಿಕೊಂಡು ಅಥವಾ ತಂದೆ ತಾಯಿಗಳಿಗೆ ಕಣ್ಣೀರು ತರಿಸ್ತಾ ಸಾಮಾಜಿಕವಾಗಿ ಒಂದು ರೀತಿಯಲ್ಲಿ ಅಭದ್ರತೆಯನ್ನು ನೀವು ಉಂಟು ಮಾಡ್ಕೊಂಡಿರ್ತೀರ. ಕಾನೂನು ಪ್ರಮಾಣವಾದಂತಹ ಒಂದು ವ್ಯವಸ್ಥೆಯಲ್ಲಿ ನೀವು ಗೆದ್ದಿರ್ಬೋದು. ಪ್ರಾಯ 18-21 ವರ್ಷ ದಾಟಿದ ತಕ್ಷಣ ಮದುವೆಗೆ ಏಜ್ದೆ ಮಾಡ್ಕೋಬೋದು. ಆದರೆ ಇನ್ನೊಬ್ಬರಿಗೆ ನೋವು ಮಾಡಿ ತಾವು ಮದುವೆ ಅಂತಹ ಒಂದು ವ್ಯವಸ್ಥೆಗೆ ಹೋಗ್ತೀರಾ ಅಥವಾ ಪ್ರೀತಿ ಪ್ರೇಮ ಅಂತ ಹೇಳಿ ಹೋಗ್ತೀರಾ. ಇಲ್ಲಿ ಮಾಡ್ಕೊಂಡಿದ್ದು ಸರಿ ಇತ್ತು, ಮನೆಯವರು ಒಂದು ಸಹಮತ ಒಪ್ಪಿಗೆ ಇತ್ತು ಅಂದರೆ ಅದು ಯಾರೂ ಏನೂ ಮಾಡಲಿಕ್ಕಾಗಲ್ಲ. ಅದಕ್ಕೊಂದು ಒಂದು ಬೆಲೆ ಇದೆ. ಯಾವ ಜಾತಿನೋ ಯಾವ ವಿಚಾರನೋ ಯಾವ ವ್ಯವಸ್ಥೆನೋ ಅದು ನಿಮ್ಗೆ ಬಿಟ್ಟಿದ್ದು ನೋಡೋದು. ಆದರೆ ಮನೆಯವರ ಒಂದು ಬೆಂಬಲ ತಗೊಂಡು ಅವರು ಮುಂದೆ ನಿಂತ್ಕೊಂಡು ತಾವು ಕೆಲಸ ಮಾಡಿದ್ರು ಖಂಡಿತ ಅದಕ್ಕೊಂದು ಅರ್ಥ ಇದೆ. ಎಲ್ಲರನ್ನೂ ಧಿಕ್ಕರಿಸ್ಬಿಟ್ಟು ನೀವೇ ಮೇಲೂ, ನಿಮ್ಮದೇ ನಡಿಬೇಕು. ಈ ಪ್ರೀತಿ ಪ್ರೇಮ ವಿಷಯವಾಗಿ ಬಹಳಷ್ಟು ಹಾನಿ ಮಾಡ್ಕೊಂಡಿರ್ತೀರ. ತಂದೆ ತಾಯಿ ಮಾಡಿದ್ದು ನಿಮ್ಗೆ ಕಾಣಿಸೋದಿಲ್ಲ, ಅವ್ರ ಶ್ರಮ ನಿಮ್ಗೆ ಗೊತ್ತಾಗಲ್ಲ, ಅವ್ರು ಏನು ಅವರ ವ್ಯವಸ್ಥೆ ಹೇಗಿದೆ ಅನ್ನೋದು ನಿಮ್ಗೆ ಅರ್ಥ ಮಾಡಿ ದಾರಿ ಇರೋದಿಲ್ಲ. ಆದರೂ ಕೂಡ ನಿಮ್ಮ ಒಂದು ಏನು ಅಹಂಕಾರ ಅಥವಾ ದುರ್ವರ್ತನೆ ಅಥವಾ ನಿಮ್ಮ ಮನಸ್ಸಿನಲ್ಲಿ ಮೂಡಿರ್ತಕ್ಕಂಥ ಈ ಪ್ರೇಮ ಭಾವನೆಗಳು ಏನಿದ್ದಾವೆ ನಿಮ್ಮನ್ನು ಈ ಮಟ್ಟಿಗೆ ತರ್ಬೋದು. ಖಂಡಿತವಾಗಿ ಇಂಥ ಒಂದು ವ್ಯವಸ್ಥೆಯಲ್ಲಿ ತಂದೆ ತಾಯಿಗಳು ಬಹಳಷ್ಟು ಹತಾಶದಾಯಕವಾಗಿ ಹೇಳಿದ ಮಾತು ಕೇಳ್ತಾ ಇಲ್ಲ. ಇಂಥ ಮಕ್ಳಿಗೆ ನಾವು ಜನ್ಮ ಕೊಟ್ಟಿದ್ದು ಅನ್ನೋ ರೀತಿಯಲ್ಲಿ ಅವ್ರ ಪಾಪ ಯೋಚನೆ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಅವರು ಏನೋ ಒಂದು ಬಯಕೆ ಇರ್ತದೆ, ಒಳ್ಳೆ ಕಡೆ ಮದುವೆ ಮಾಡೋಣ ಹುಡುಗಿಗೆ ಹುಡುಗನಿಗೆ, ಜನಮಾನಸ, ಸಮಾಜದ ರೀತಿ ರಿವಾಜು, ಅಥವಾ ಆ ಹುಡುಗ ಕೆಟ್ಟವನ ಒಳ್ಳೆಯನ, ವ್ಯವಸ್ಥಿತವಾಗಿದ್ದಾನ, ತನ್ನ ಮಗಳ ಜೀವನ ಏನಾಗ್ಬೋದು, ಯಾವ ರೀತಿಯಲ್ಲಿ ಹೋಗ್ಬೋದು, ಜನ ಏನು ಅನ್ಕೊಳ್ಬೋದು, ಎಲ್ಲವೂ ಕೂಡ ಅಡಕವಾಗಿರ್ತದೆ. ಯಾವುದನ್ನು ಇದು ತೆಗೆದುಬಿಟ್ಟು ಹೇಳುವಂಥ ವಿಷಯನೇ ಅಲ್ಲ.
ಅವ್ರ ಮನಸ್ಥಿತಿಯಲ್ಲಿ ಏನೋ ಒಂದಿರುತ್ತೆ, ಆ ಮನಸ್ಸಿನ ವಿರುದ್ಧವಾಗಿ ಮಕ್ಕಳ ಒಂದು ಕಾರ್ಯಾಚರಣೆ ಏನಿದೆ ಅವ್ರಿಗೆ ಘಾಸಿ ಮಾಡುತ್ತೆ, ನೋವನ್ನು ಕೊಡುತ್ತೆ, ವ್ಯಥೆಯನ್ನು ಉಂಟು ಮಾಡುತ್ತೆ. ಇಂತಹ ಸಂದರ್ಭದಲ್ಲಿ ಈ ಒಂದು ಪರಿಸ್ಥಿತಿಯಿಂದ ತಮ್ಮ ಮಕ್ಕಳು ಹೊರಗಡೆ ಬರಬೇಕು. ಅವರು ಕೂಡ ಒಂದು ಒಳ್ಳೆಯದಾದಂಥ ಜೀವನ, ತನ್ನ ಒಂದು ಕೋರಿಕೆ ಅಥವಾ ತನ್ನ ಒಂದು ಮನಸ್ಥಿತಿಗೆ ತಕ್ಕ ಹಾಗೆ ಒಂದು ಜೀವನ ಮಾಡಲಿ, ಬೆಳೀಲಿ, ಉದ್ಧಾರ ಆಗಲಿ, ಒಂದು ಒಳ್ಳೆಯ ಒಂದು ದಾಂಪತ್ಯಕ್ಕೆ ಹೋಗಲಿ, ಒಳ್ಳೆಯ ಜೀವನ ಮಾಡಲಿ, ಒಳ್ಳೆ ಮದುವೆ ಆಗಲಿ ಅನ್ನೋದು ಅವ್ರ ಬಯಕೆ ಇರ್ತದೆ. ಆದರೆ ಇವರ ಒಂದು ಮಕ್ಕಳ ಒಂದು ಹಠವಾದಂತಹ ಧೋರಣೆಗಳು ಇವರಿಗೆ ಬಹಳಷ್ಟು ಸಮಸ್ಯೆ ಕೊಡ್ತಾ ಇರ್ತಾರೆ. ನಾನು ಹೋದರೆ ಅವನ ಜೊತೆನೇ ಮದುವೆ ಆಗ್ತೇನೆ, ಆಗಿಲ್ಲ ಅಂದರೆ ಏನಾರ ಮಾಡ್ಕೊಂಡ್ಬಿಡ್ತೀನಿ, ಇಲ್ಲ ಮನೆ ಬಿಟ್ಟು ಹೋಗ್ಬಿಡ್ತೀನಿ, ಇಂಥ ಮಾತುಗಳು ಸಹಜವಾಗಿ ಕೇಳ್ತಾ ಇರ್ತವೆ. ಇದನ್ನು ಕಡಿವಾಣ ಹಾಕಬೇಕು. ಹೇಳಿದ್ದು ಮಾತು, ಬುದ್ಧಿ ಮಾತು ಯಾವುದೂ ಕೇಳಿಲ್ಲ, ಪರಿಸ್ಥಿತಿ ನಿಮ್ಮ ಹಿಡಿತದಲ್ಲಿಲ್ಲ, ನಿಮ್ಮ ಮಕ್ಕಳು ದಾರಿ ತಪ್ತಾ ಇದ್ದಾರೆ ಅಥವಾ ನಿಮಗದು ಸರಿ ಹೊಂದುತ್ತಾ ಇಲ್ಲ, ಇವರು ಹೋಗ್ತಾ ಇರೋ ದಾರಿ ಇದು ಸರಿಪಡಿಸ್ಬೇಕಂದ್ರೆ ಈ ತಂತ್ರ ಉಪಾಯವನ್ನು ತಾವು ಮಾಡಬೇಕಾಗಿದೆ. ಏನದು ಉಪಾಯ ನೋಡಿ, 9 ತಾಮ್ರದ ನಾಣ್ಯವನ್ನು ತೆಗೆದುಕೊಳ್ಳಿ, ಜೊತೆಗೆ 9 ಅರಿಶಿಣದ ಕೊಂಬು ಅಥವಾ ಅರಿಶಿಣದ ಕಾಂಡ ಅಂತ ಹೇಳ್ತೀವಿ, ಕೊಂಬು, ಅರಿಶಿಣದ ಬೇರು, ಇದು 9 ತೆಗೆದುಕೊಳ್ಳಿ. ಹಾಗೆ 9 ಅರಳಿ ಎಲೆಯನ್ನು ತೆಗೆದುಕೊಳ್ಳಿ. ಇಷ್ಟನ್ನು ಸಿಂಧೂರ ಮತ್ತು ಅರಿಶಿಣ ಮತ್ತು ಕುಂಕುಮ ಮತ್ತು ಗೋರಂಚನ ಇವೆಲ್ಲವನ್ನ ಬೆರೆಸ್ಬಿಟ್ಟು ಜೊತೆಗೆ ಸೇರಿಸ್ಬಿಡಿ, ಅದನ್ನೆಲ್ಲ ಬೆರೆಸ್ಬಿಡಿ ಎಲ್ಲವನ್ನು. ನಿಮ್ಮ ಮಕ್ಕಳ ಹಳೆಯ ಬಟ್ಟೆಯಲ್ಲಿ ಕಟ್ಟಿ ಆ ಏನು ಇಬ್ಬರ ಹೆಸರು, ಅಂದರೆ ಹುಡುಗಿ ಹುಡುಗನ ಹೆಸರು, ಹುಡುಗ ಹುಡುಗಿ ಹೆಸರು ಏನಿದೆ ಅದನ್ನು ಹೆಸರನ್ನ ಬರೆದು, ಆಯಿತಾ, ನಿಮ್ಮ ಏನು ಆ ಹಳೆ ಬಟ್ಟೆ ಸಮೇತವಾಗಿ ಮುಂದೆ ಇಟ್ಬಿಟ್ಟು ಈ ಮಂತ್ರವನ್ನು ಹೇಳಿ. ಓಂ ನಮೋ ಭೀಮಸ್ಯ ಅಮುಖ ಗೃಹೇ ಉಚ್ಚಾಟನ ಕುರು ಕುರು ಸ್ವಾಹ. ಈ ಅಮುಖ ಎಂಬತಕ್ಕಂಥ ಜಾಗದಲ್ಲಿ ಯಾವ ಹುಡುಗ ಅಥವಾ ಹುಡುಗಿ ನಿಮ್ಮವ್ರನ್ನ ಬಿಟ್ಟು ಹೋಗ್ಬೇಕು. ಸಹಜವಾಗಿ ನಿಮ್ಮ ಹುಡುಗಿ ಇರ್ತಾಳೆ ನಿಮ್ಮ ಮನೆಯಲ್ಲಿ, ಯಾವುದೋ ಹುಡುಗನ ಇಷ್ಟಪಟ್ಟಿರ್ತಾಳೆ, ಆ ಹುಡುಗನ ಹೆಸರನ್ನ ಹೇಳಿ. ಅದೇ ನಿಮ್ಮ ಮನೆಯಲ್ಲಿ ಹುಡುಗ ಇರ್ತಾನೆ, ಹುಡುಗಿಗೆ ಇಷ್ಟಪಟ್ಟಿರ್ತಾನೆ ಅಂದರೆ ಆ ಹುಡುಗಿಯ ಹೆಸರನ್ನ ತಾವು ಹೇಳಬೇಕಾಗ್ತದೆ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ನಮೋ ಭೀಮಸ್ಯ ಅಮುಖ, ಅಮುಖ ಎಂಬತಕ್ಕಂಥ ಜಾಗದಲ್ಲಿ ಸಾಧ್ಯ ನಾಮದ ವ್ಯಕ್ತಿಯ ಹೆಸರನ್ನು, ಅಂದರೆ ಯಾರು ಹೊರಗಡೆ ಹೋಗಬೇಕು, ಬಿಡಬೇಕು ಎಂಬತಕ್ಕಂಥದ್ದಿದೆ, ಆ ವ್ಯಕ್ತಿಯ ಹೆಸರನ್ನು ಹೇಳಿ ಗೃಹೆ ಉಚ್ಚಾಟನ ಕುರು ಕುರು ಸ್ವಾಹ. ಈ ರೀತಿಯಾಗಿ 108 ಬಾರಿ ಏನು ಹಳೆಯ ಬಟ್ಟೆಯಲ್ಲಿ ಕಟ್ಟಿ ಇಟ್ಟಿರ್ತಿರಲ್ಲ ಅದರ ಮುಂದೆ ಕೂತ್ಕೊಂಡು ಹೇಳಿ, ತದನಂತರವಾಗಿ ಇದನ್ನು ಹರಿಯುವಂತಹ ನೀರಿಗೆ ವಿಸರ್ಜನೆ ಮಾಡಿ.
ಈ ನಿಯಮವನ್ನು ಯಾವುದೇ ದಿನದಲ್ಲಾದರೂ ಮಾಡ್ಬೋದು, ತೊಂದರೆ ಇಲ್ಲ. ಯಾವುದೇ ಸಮಯದಲ್ಲೂ ಕೂಡ ಮಾಡ್ಬೋದು, ತೊಂದರೆ ಇಲ್ಲ. ಯಾವಾಗ ಮಾಡ್ತೀರಾ ಅದೇ ದಿನ ಅದೇ ಸಮಯದಲ್ಲಿ ತಾವು ಹರಿಯುವಂಥ ನೀರಿಗೆ ಬಿಡುವಂಥ ಒಂದು ವ್ಯವಸ್ಥೆ ಮಾಡಿಕೊಂಡಿರಬೇಕು. ಇನ್ನೊಮ್ಮೆ ಹೇಳ್ತೀನಿ ನೋಡಿ, 9 ತಾಮ್ರದ ನಾಣ್ಯ, 9 ಅರಿಶಿಣದ ಕೊಂಬು, 9 ಅರಳಿ ಎಲೆ, ಜೊತೆಗೆ ಸಿಂಧೂರ, ಗೋರಂಜನ, ಅರಿಶಿಣ, ಕುಂಕುಮ ಇಷ್ಟನ್ನು ಸೇರಿಸಿ ನಿಮ್ಮ ಮಗಳ ಅಥವಾ ಮಗನ ಹಳೆಯ ಬಟ್ಟೆಯಲ್ಲಿ ಕಟ್ಟಿ ಆ ಹಳೆಯ ಬಟ್ಟೆ ಮೇಲೆ ಕಪ್ಪು ಇದ್ಲು ತಗೊಳ್ಳಿ ಅಥವಾ ಕಪ್ಪು ಮಸಿಯಿಂದ ಹುಡುಗಿ ಮತ್ತು ಹುಡುಗನ ಹೆಸರು ಬರೀರಿ. ತದನಂತರವಾಗಿ ಓಂ ನಮ ಭೀಮಸ್ಯ ಅಮುಖ ಗೃಹೆ ಉಚ್ಚಾಟನ ಕುರು ಕುರು ಸ್ವಾಹ ಅಮುಖ ಎಂಬತಕ್ಕಂಥ ಜಾಗದಲ್ಲಿ ಸಾಧ್ಯನಾಮದ ವ್ಯಕ್ತಿಯ ಹೆಸರನ್ನು ತೆಗೆದುಕೊಳ್ಳಿ. ಇದನ್ನು ಅದೇ ದಿವಸ ಹರಿಯುವಂತಹ ನೀರಿಗೆ ಬಿಡಿ. ಹೀಗೆ ಮಾಡೋದ್ರಿಂದ ಖಂಡಿತವಾಗಿ ಪ್ರೇಮದಂಥ ವಿಷಯವಾಗಿ ಮಕ್ಕಳು ಏನು ದಾರಿ ತಪ್ತಾ ಇದ್ದಾರೆ, ಹಾದಿ ತಪ್ತಾ ಇದ್ದಾರೆ, ಅವ್ರ ಮನಸ್ಸಿನಲ್ಲಿ ಬಹಳಷ್ಟು ವಿಜೃಂಭಣೆಯಾಗಿ ಪ್ರೀತಿ ಪ್ರೇಮ ಅದೇ ಸರ್ವಸ್ವ ಅಂತ ಏನೇನು ಕುತ್ಕೊಂಡಿದೆ, ಇದರಿಂದ ಮಾನಸಿಕವಾಗಿ ನೋವನ್ನು ಅನುಭವಿಸ್ತಾ ಇರ್ತಕ್ಕಂಥ ತಂದೆ ತಾಯಂದಿರುಗಳಿಗೆ ರಿಲೀಫ್ ಆಗಬೇಕು. ಹಾಗೆ ಅವರು ಅವರ ಮಕ್ಕಳು ಅವ್ರ ಹಿಡಿತಕ್ಕೆ ಬರಬೇಕು. ಅಂತಹ ಒಂದು ಪ್ರೀತಿ ಪ್ರೇಮದ ವಯೋಮಾನ ಅಲ್ಲ ಅದು. ಸಾಧ್ಯವಾದಷ್ಟು ತಮ್ಮ ಹಿಡಿತಕ್ಕೆ ಬರಬೇಕು, ತಮ್ಮ ಮಕ್ಕಳು ತಮ್ಮ ದಾರಿಗೆ ಬರಬೇಕು ಎಂಬತಕ್ಕಂತಹ ಒಂದು ಮನಸ್ಥಿತಿ ಇದೆಯಲ್ಲ, ಆ ಒಂದು ಕ್ರಿಯೆನ ಇದನ್ನು ಸಾಬೀತು ಮಾಡಿ ತೋರಿಸುವಂಥ ಒಂದು ಶುದ್ಧವಾಗಿರ್ತಕ್ಕಂಥ ತಂತ್ರ ಭಾಗ ಇದು. ಖಂಡಿತ ಇದನ್ನು ಮಾಡೋದ್ರಿಂದ ನಿಮ್ಮ ಮಕ್ಕಳ ಒಂದು ಪ್ರೀತಿ ಪ್ರೇಮ ದೂರ ಆಗುತ್ತೆ. ನಾವು ಸುಖ ಸುಮ್ಮನೆ ಪ್ರೀತಿ ಪ್ರೇಮ ದೂರ ಮಾಡಬೇಕನ್ನುವಂಥ ಉದ್ದೇಶಿತವಾಗಿ ಹೇಳ್ತಾ ಇಲ್ಲ. ಆ ತಂದೆ ತಾಯಿಗಳ ಮನಸ್ಥಿತಿಗೆ ಅನುಗುಣವಾಗಿ ಈ ಒಂದು ವಿಷಯ ಸರಿ ಅಲ್ಲ ಎಂಬತಕ್ಕಂತಹ ಒಂದು ಭಾವನೆ ಏನಿದೆ ಅದನ್ನು ಉಳಿಸ್ಕೊಳ್ಳಿಕ್ಕೆ ಇಂಥ ಒಂದು ವ್ಯವಸ್ಥೆನ ಮಾಡ್ಬೋದಾಗಿದೆ. ಈ 9 ನಾಣ್ಯ ಈಗೆಲ್ಲ ತಾವು ಮಾಡೋದ್ರಿಂದ ಖಂಡಿತವಾಗಿ ನೀವು ಈ ಒಂದು ಸಮಸ್ಯೆ ಜಂಜಾಟಗಳಿಂದ ಏನು ಹತಾಶಾದಾಯಕವಾದಂಥ ಪರಿಸ್ಥಿತಿಯನ್ನು ಅನುಭವಿಸ್ತಿದ್ರ ಖಂಡಿತ ಅದರಿಂದ ಹೊರಗಡೆ ಬರ್ತೀರ ಎಂಬುದಾಗಿ ಹೇಳ್ತಾ ಇದ್ದೀನಿ. ಖಂಡಿತ ಮಾಡಿ, ಇದರಿಂದ ಶುಭ ಫಲಿತಾಂಶ ಪಡೀರಿ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಖಂಡಿತವಾಗಿ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.